ನೋಡಿದ್ರಲ್ಲ ಹಿಂದೆ ನೀವು ಅಲ್ಲಿ ಕೈಕಾಲು ಮುಖ ತಗೋಬೋದು. ಅಲ್ಲಿ ಬ್ಯಾಡಪ್ಪ ಅಂದ್ರೆ ಇಲ್ಲಿ ಪಾಳೆ ಹಚ್ಚಿ ಇಲ್ಲಿ ಜನ ಹೊಂಟಾರಲ್ಲ, ಇಲ್ಲಿ ಬಂದು ನೀವು ಕೈಕಾಲು ಮುಖ ತಗೋಬೋದು. ಇವನು ನನ್ನ ಫ್ರೆಂಡ್. ಸೊ ಬರ್ರಿ ಈಗ ಹೋಗು ನಾವು ಸೀದಾ, ಟೈಮ್ ಆಗೈತೆ ಪೌಣೆ ಆರು, ಇನ್ನು ದರ್ಶನಕ್ಕೆ ನಾವು ಹೋಗೋಣ ಅಂತ. ನಿಮಗೆ ಜಸ್ಟ್ ತೋರ್ಸಕ್ಕೆ ಬಂದಿದೆ ಯಾವ ಥರ ಐತ ಇರ್ತದಂಪ ಇಲ್ಲಿ ಪಾಳೆ ಅಂತ. ಸೊ ಇದೇ ನೋಡ್ರಿ, ನೀವು ಆನ್ಲೈನ್ ಹೋಗಿ ಎಲ್ಲ ಬುಕ್ ಮಾಡ್ಕೋಬೋದು. ಅದ್ರ ವೆಬ್ಸೈಟ್ ಹೆಸರು ಶ್ರೀ ತುಳಜಾ ಭವಾನಿ ಟೆಂಪಲ್ ಹೊಡೆದ್ರು ಬರ್ತೈತಿ. ಮತ್ತು ಅವಾಗ ಭಾಳ ಅಂದ್ರೆ ಭಾಳ ರಶ್ ಇರ್ತೈತಿ. ಮತ್ತು ಎಲ್ಲ ಎವ್ರಿ ಟೈಮ್ ರಶ್ ಇರ್ತೈತಿ. ಆದ್ರೆ ಅವಾಗ ಭಾಳ ಅಂದ್ರೆ ಭಾಳ ರಶ್ ಇರ್ಬೇಕಪ್ಪ ಅಂದ್ರೆ ನವರಾತ್ರಿ ಟೈಮ್ನಾಗ ಬಂದು ನೋಡ್ಬೋದು ಯಾವ ಥರ ಜೋರು ಆಚರಣೆ ಇರ್ತದಂತ. ಸಬ್ಸ್ಕ್ರೈಬರ್ಸ್ಗೆ, ನನ್ನ ಫ್ಯಾಮ್ಲಿಗೆ, ನಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಯಾರಿಗೂ ಕೆಟ್ಟ ಬುದ್ಧಿಯನ್ನು ಕೊಡಬೇಡ. ಅವ್ರಿಗೆ ಕೆಟ್ಟ ಬುದ್ಧಿ ಇತ್ತಂದ್ರೆ ಒಳ್ಳೆ ಬುದ್ಧಿ ಕೊಡಂಗೆ ಮಾಡು, ಚಲೋ ಬುದ್ಧಿ ಕಳಿಸು, ಎಲ್ಲರಿಗೂ ಒಳ್ಳೆ ಮಾಡಮ್ಮ ತಾಯಿ. ಹಾಗೈತಿ ಅಲ್ಲಿ ನಾವು ಕೈಕಾಲು ತಕೊಂಡು ದೇವ್ರ ದರ್ಶನಕ್ಕೆ ಮುಂದೆ ಹೋಗೋಣಂತ. ಈ ಥರ ಅದಾವ ನೋಡ್ರಿ ಜಾಗ ಐತಿ. ಎಲ್ರಿಗೂ ನಮಸ್ಕಾರ ರೀ, ನೀವೆಲ್ಲರೂ ಆರಾಮದಿರ ಅನ್ಕೊಂಡು ಇವತ್ತು ನಾವು ಬಂದ್ಯಪ್ಪ ಅಂತ ಬಂದೀವಪ್ಪ ಅಂದ್ರೆ ಭಾರತದ ಅತ್ಯಂತ ಶಕ್ತಿಶಾಲಿ ದೇವಾಲಯ ತುಳಜಾಪುರ ಬಂದ್ವಿ. ಇಲ್ಲಿ ಯಾವ ದೇವ್ರತ್ತಪ್ಪ ಅಂದ್ರೆ ತುಳಜಾ ಭವಾನಿ ಟೆಂಪಲ್ ಐತಿ. ಬರ್ರಿ ನಮ್ಮ ಜೊತೆಗೆ ನಿಮಗೂ ಎಲ್ಲ ದೇವರ ದರ್ಶನ ಮಾಡಿಸ್ತೀನಂತ. ಸೊ ಇನ್ಯಾಕೆ ತಡ ಮಾಡತ್ತ ಗುಡಿ ಒಳಗೆ ಹೋಗು ಮತ್ತೆ ಬರ್ರಿ. ಇದೇ ನನ್ನ ಹಿಂದಿನ ಸೈಡ್ ನೋಡಾಕ್ತಿರ್ಲ, ಇದೇ ಐತ್ರಿ Shri Tulja Bhavani temple main entrance gate. ಯಾವ ನಮ್ಮ ದೋಸ್ತ ರಾಕೇಶ್ ಡೈಬರಿ. ಇವತ್ತು ನಾವು ತುಳಜಾಪುರ ಹೇಳ ಏನ್ ಹೇಳತ್ ಹೇಳ.
ನಮಸ್ಕಾರ, ನಾವು ತುಳಜಾಪುರಕ್ಕೆ ಬಂದಿರಿ. ನಾ ಅಂತೂ ಫಸ್ಟ್ ಟೈಮ್ ಬಂದೀನಿ, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಜಾಸ್ತಿ.
ಹಾ,
ಇದು ಶಕ್ತಿ ಪೀಠದ ಅಷ್ಟೇ ಗೊತ್ತೈತೆ, ಅದು ಬಿಟ್ಟು ನಂಗೆ ಜಾಸ್ತಿ ಗೊತ್ತಿಲ್ಲ.
ಸೊ ಬರ್ರಿ, ನಿಮಗ ನಿಮಗ ತುಳಜಾಪುರ ಬಗ್ಗೆ, ಅಂಬಾ ಭವಾನಿ ಬಗ್ಗೆ, ಮತ್ತೆ ಇಲ್ಲಿ ಶಿವಾಜಿ ಮಹಾರಾಜರು ಮತ್ತು ತುಳಜಾ ಭವಾನಿ ಇಬ್ರು ಕನೆಕ್ಷನ್ ಇತ್ತು, ಅದೇನತ್ತೆಲ್ಲ ಹೇಳ್ತೀನಂತ.
ನಮಸ್ಕಾರ.
ಸೊ ಬರ್ರಿ ನಾವು ಗುಡಿ ಒಳಗೆ ಹೋಗೋಣಂತ, ನಿಮಗೂ ಎಲ್ಲ ದರ್ಶನ ಮಾಡಿಸ್ತೀನಿ. ಇದೇ ನೋಡ್ರಿ ಮೇನ್ ಎಂಟ್ರೆನ್ಸ್ ಗೇಟ್ ಇದು. ಆಯಿ ಜಗದಂಬೆ ಉದೇ ಉದೇ. ಮತ್ತಿದು ತುಳಜಾಪುರ ಬರುತ್ತೆ ಧಾರಶಿವ್ ಡಿಸ್ಟಿಕ್, ಮಹಾರಾಷ್ಟ್ರ ಸ್ಟೇಟ್. ಸೊ ನಾವು ಬಂದಿದ್ದು ಬಿಜಾಪುರಿಂದ, ಬಿಜಾಪುರ ಡೈರೆಕ್ಟ್ ಸೋಲಾಪುರ, ಸೋಲಾಪುರಿಂದ ಫೋರ್ಟಿ ಕಿಲೋಮೀಟರ್ಸ್ ಆಗುತ್ತೆ ತುಳಜಾಪುರ. ಪುಣೆಯಿಂದ ಬರೋರು ಇದ್ರಪ್ಪ ಅಂದ್ರೆ ಟೂ ನೈಂಟಿ ಆಗ್ತದೆ. ನಾವು ಇಲ್ಲಿ ಒಳಗೆ ಹೋಗೋಣ, ನಿಮಗೆಲ್ಲ ಕೈ ಕಾಲದು ತಗೊಳಕ್ಕೆ ಜಾಗ ಐತಿ. ಅಲ್ಲಿ ನಾವು ಕೈಕಾಲು ತಕೊಂಡು ದೇವ್ರ ದರ್ಶನಕ್ಕೆ ಮುಂದೆ ಹೋಗೋಣಂತ. ಈ ಥರ ಅದಾವ ನೋಡ್ರಿ ಜಾಗ ಐತಿ.
ನೋಡಿದ್ರಲ್ಲಿ ಹಿಂದೆ ನೀವು ಅಲ್ಲಿ ಕೈಕಾಲು ಮುಖ ತಗೋಬೋದು. ಅಲ್ಲಿ ಬ್ಯಾಡಪ್ಪ ಅಂದ್ರೆ ಇಲ್ಲಿ ಪಾಳೆ ಹಚ್ಚಿ ಇಲ್ಲಿ ಜನ ಹೊಂಟಾರಲ್ಲ, ಇಲ್ಲಿ ಬಂದು ನೀವು ಕೈಕಾಲು ಮುಖ ತಗೋಬೋದು. ಇವನು ನನ್ನ ಫ್ರೆಂಡ್ ವಿಕಾಸ್ ಅಂತ. ಸೊ ಬರ್ರಿ ಹೋಗೋ ಮುಂದೆ. ನಮ್ದಂತೂ ಇವತ್ತು ಆನ್ ಮಾತಾಡೋಣ. ಇವತ್ತಂತೂ ನಾವು ನನ್ನ ಫ್ರೆಂಡ್ಸ್ ಎಲ್ಲರೂ ಸೇರಿ ಆನ್ಲೈನ್ ದರ್ಶನ ಟಿಕೆಟ್ ತೊಗೊಂಡಿರಿ. ನಮ್ಮ ದರ್ಶನ ಆರು ಗಂಟೆಯಿಂದ ಚಾಲು ಅದ. ಸೊ ಅಲ್ಲಿ ತನಕ ನಿಮಗೆಲ್ಲ ಗುಡಿ ಬಗ್ಗೆ ಹೇಳ್ತೀನಿ, ದರ್ಶನ ಆಗಿದ್ದು ತೋರಿಸ್ತೀನಿ ಅಂತ. ನಮ್ಮ ಈಗ ನಾವೀಗ ಗಣಪತಿ ದೇವರ ದರ್ಶನ ತಗೊಳ್ಳೋಣಂತ. ಮತ್ತು ಈಗ ತುಳಜಾಪುರ ಊರ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ, ಇದ್ಯಾಕಿಟ್ಟು ಫೇಮಸ್ ಐತಿ ಊರಂದ್ರೆ, ಅವಾಗಿನ ಕಾಲದಾಗ ಒಬ್ಬ ತಾಯಿ, ಆ ತಾಯಿ ಹೆಸರು ಅನುಭೂತಿ. ಅವಳು ಜನ್ ಅಂದ್ರೆ ನದಿ ಪಕ್ಕ ಇರುವ ಧ್ಯಾನ ಮಾಡುವಾಗ ಒಬ್ಬ ರಾಕ್ಷಸ ಬರ್ತಾನ. ಆ ರಾಕ್ಷಸನ ಹೆಸರು ಕುಕುರ. ಕುಕುರ ಏನ್ ಮಾಡ್ತಾನಪ್ಪ, ಅದ ತಾಯಿಗೆ ಒಂಥರ ಟಾರ್ಚರ್ ಕೊಡ್ತಿತ್ತಂದ್ರೆ, ಅವಾಗ ನಮ್ಮ ಅಂಬಾ ಭವಾನಿ ಶ್ರೀ ಭವ ತುಳಜಾ ಭವಾನಿ ತಾಯಿ ಬಂದು ಆ ರಾಕ್ಷಸನ ಹೊಡೆದು ಮ ತಾಯಿ ಇರ್ತಾಳೆ ಯಾರು ಅನುಭತ್ತಿ ಅನುಭತಿ ತಾಯಿಗೆ ಆಶೀರ್ವಾದ ಕೊಟ್ಟು ಪೂಜಿಸ್ತಾಳ. ಸೊ ಮತ್ತು ಅವಾಗಿನ ಕಾಲದಾಗ ಮತ್ತು ಭವಾನಿ ತಾಯಿ ಏನ ಯೋಚನೆ ಮಾಡ್ತಾಳಪ್ಪ, ನಾ ಇಲ್ಲೇ ಇರ್ಬೇಕಪ್ಪ, ಜನರ ರಕ್ಷಣೆ ಮಾಡ್ಬೇಕಂತ ಹೇಳಿ ಇಲ್ಲೇ ಬಂದಿರ್ತಾಳೆ. ಈ ಜಾಗದ ಹೆಸರೇನು ಯಮುನಾಚಲ ಹಿಲ್. ನೀವು ತುಳಜಾಪುರ ಬಂದವ್ರಿಗೆ ಗೊತ್ತಿರ್ತೈತಿ. ಏನಪ್ಪ ಅಂದ್ರೆ ನಾವು ಹತ್ತು ಮುಂದೆ ಹತ್ತು ಕಿಲೋಮೀಟರ್ ಐದು ಕಿಲೋಮೀಟರ್ ಹತ್ತು ಮುಂದೆ ಒಂದು ಬೆಟ್ಟ ಬರ್ತೈತಿ. ಆ ಬೆಟ್ಟದ ಹೆಸರೇ ಯಮುನಾಚಲ್ ಹಿಲ್. ನಾ ಅದೀನಿ ಇಲ್ಲಿ, ಅದೇ ಯಮುನಾಚಲ್ ಇರುವಂಥ ದೇವಾಲಯ ತುಳಜಾಭವಾನಿ ಟೆಂಪಲ್. ಇಲ್ಲಿ ಏನು ಹೊಂಟಿರ ನೋಡ್ರಿ, ಇಲ್ಲಿ ನಿಮ್ಗೆಲ್ಲ ಬೋರ್ಡ್ ಹಾಕಿರ್ತಾರೆ ಹಿಂಗೆ. ಈಗ ನಾವು ಒಂದಿದು ನಾರ್ಮಲ್ ಪಾಳೆ ಅಂತಾರೆ. ಸೊ ನಿಮ್ಗೆ ನಾರ್ಮಲ್ ಪಾಳೆ ಹ್ಯಾಂಗೆ ಹೋಗ್ಬೇಕಂತ ತೋರಿಸ್ತೀನಿ, ನೋಡಿ ನೋಡತ್ತಿರತ್ತೆ. ಆಯ್ ಜಗದಂಬೆ. ಸೊ ಇದೆಲ್ಲ ಈಗ ಒಟ್ಟು ನಾರ್ಮಲ್ ಪಾಳೆ ಬೇಕಂದ್ರೆ ಐದು ರೂಮ್ ಅದಾವ್ರಿ. ಹಿಂಗೆ ಐದು ರೂಮ್ ಒಳಗೆ ಪಾಳೆ ಹಚ್ಚಿ ಹೋಗ್ಬೇಕು. ಸೊ ದರ್ಶನ ಮಂಟಪದಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಬೇಕಂತ ನಿಮಗೆ ಇನ್ಸ್ಟ್ರಕ್ಷನ್ ಹಾಕ್ಯಾರ. ಸೊ ಇದೇ ಏರಿಯಾ ನೋಡ್ರಿ ಅದೆಲ್ಲ. ನೀವು ನಾರ್ಮಲ್ ಏರಿಯಾ ಅಂದ್ರೆ ನಾರ್ಮಲ್ ಪಾಳೆ ಹೋಗ್ಬೇಕಂದ್ರೆ ಈ ಥರ ಇರ್ತೈತದ. ತೋರಿಸ್ತೀನಿ ಬರ್ರಿ, ಹೋಗೋಣ. ಸೊ ನಾನು ಹಿಂದಿನ ಸೈಡ್ ಏನು ನೋಡತ್ತಿರಲ್ಲ, ಇದೇ ನೋಡ್ರಿ ಜನರಲ್ ಪಾಳೆ ಅಥವಾ ಏನೋ ಟಿಕೆಟ್ ಇಲ್ಲಾರ್ದೆ ನೀವು ದರ್ಶನ ಮಾಡ್ಬೇಕಂದ್ರೆ ಇಲ್ಲಿ ಪಾಳೆ ಹಚ್ಚಿ ಹೋಗ್ಬೇಕು. ಈ ಥರ ಹಿಂಗೆ ಐದು ರೂಮ್ ಅದಾವ. ಐದು ರೂಮ್ ದಾಟ್ಕೊಂಡು ನೀವು ದರ್ಶನ ತಗೋಬೇಕಾಗ್ತದೆ ಐದು.
ಇಲ್ಲಿ ನೀರಿನ ಸೌಲಭ್ಯ ಭಾಳ ಒಳ್ಳೇದು ಮಾಡ್ಯಾರ. ಇಲ್ಲಿ ನಾರ್ಮಲ್ ಆಗಿ ಪಾಳೆ ಹಚ್ಚಿದಾಗ ಯಾರಾದರೂ ಸೀನಿಯರ್ ಸಿಟಿಸನ್ಸ್ ಇದ್ರೆ ಅವ್ರಿಗೆ ನೀರಡಿಕೆ ಆದ್ರೆ ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ಇಲ್ಲೇ ಪೂರಾ ನಿಯರೆಸ್ಟ್ ಮಾಡಿಟ್ಟಾರ. ಸೊ ಇವ ನನ್ನ ಫ್ರೆಂಡ್ ಪ್ರವೀಣ್ ಕೆಂಗ್ನಾಳ.
ಹಾ, ಮೋಸ್ಟ್.
ನೀವು ಯಾವುದೇ ವಯಸ್ಸಾದವ್ರು ಬಂದು, ಚಿಕ್ಕ ಮಕ್ಕಳು ಆಯ್ತು, ಮಿಡಲ್ ಏಜ್ದವ್ರು ಬಂದರು ನಿಮ್ಗೆ ಏನೂ ತೊಂದರೆ ಆಗಲ್ಲ. ಯಾಕಪ್ಪ ಅಂದ್ರೆ ನಿಮಗೆ ಏನೇ ಎಮರ್ಜೆನ್ಸಿ ಬತ್ತಂದ್ರೆ ಇಲ್ಲಿ ವಾಶ್ರೂಮ್ಸ್ ಅದಾವ, ಭಾಳ ನೀರಾಡಕೈತಿ, ನಿಮ್ಗೆ ಕುಡಿಯೋಕೆ ನೀರು ಅವೈಲೇಬಲ್ ಐತಿ. ಸೊ ಬರ್ರಿ, ಈಗ ಹೋಗುಮ ನಾವು ಸೀದಾ. ಟೈಮ್ ಆಗೈತಿ ಪೌಣೆ ಆರು, ಇನ್ನು ದರ್ಶನಕ್ಕೆ ನಾವು ಹೋಗುಮ ಅಂತ. ನಿಮಗೆ ಜಸ್ಟ್ ತೋರ್ಸಕ್ಕೆ ಬಂದಿದೆ ಯಾವ ಥರ ಐತ ಇರ್ತದಂಪ ಇಲ್ಲಿ ಪಾಳೆ ಅಂತ. ನೀವು ಅವು ಐದು ರೂಮ್ ಎಲ್ಲ ದಾಟಿ ನೀವು ಲಾಸ್ಟಿಗೆ ಇಲ್ಲಿ ಬಂದು ಈ ಥರ ಪಾಳೆ ಇರ್ತೈತಿ. ಇವೆಲ್ಲ ಕ್ಯೂ, ಜನರಲ್ ಕ್ಯೂ. ನನ್ನ ಹಿಂದ್ಗಡೆ ಏನು ಗೇಟ್ ನೋಡತ್ತಿರಲ್ಲ, ಈ ಗೇಟ್ ಹೆಸರು ಶ್ರೀ ಛತ್ರಪತಿ ಶಿವಾಜಿ ದ್ವಾರ. ನೀವು ಇಲ್ಲಿಂದನ ಆನ್ಲೈನ್ ಟಿಕೆಟ್ ತೊಗೊಂಡವ್ರು ಇಲ್ಲಿಗೆ ದರ್ಶನ ಹೋಗ್ಬೇಕು. ಸೊ ಈ ಥರ ಐತೆ ನೋಡ್ರಿ ಅದೆಲ್ಲ ಜಾಗ. ಹಿಂಗೆಲ್ಲ ಹಂಗೆ ಕೆಳಗೆ ಇಳಿದು ಬಂದು ಫಸ್ಟ್ ರೈಟಿಗೆ ಹಿಂಗೆ ನಡ್ಕೋತ ಹೋಗ್ಬೇಕು.
ಈಗ ನಾವೇ ಹಚ್ಚೋನ್ ಪಾಳೆಯಲ್ಲಿ.
ಈ ಫಸ್ಟ್ ನಾವೇ ಪಾಳೆ ಹಚ್ಚಕೊಂತೀವ್ರಿ, ಯಾಕಂದ್ರೆ ಅದು ಆ್ಯಕ್ಚುಲಿ ಆರು ಗಂಟೆಯಿಂದ ಚಾಲೂ ಐತಿ. ಸೊ ಈಗ ಟೈಮ್ ಇನ್ನು ಆರಕ್ಕೆ ಹತ್ತು ನಿಮಿಷ ಕಡಿಮೆ ಐತಿ. ಸೊ ನಾವೇ ಮೊದಲು ಹೊಂಟೀವಿ. ನಾವು ಸಮೀಪ ಬಂದು ಒಳಗೆ ಎಂಟ್ರೆನ್ಸ್ಗೆ. ನೀವು ಎಂಟ್ರೆನ್ಸ್ ಹೋಗೋ ಮುಂದೆ ನಿಮ್ಮ ಸೆಕ್ಯೂರಿಟಿ ನಿಮ್ಮ ಐಡೆಂಟಿ ಕಾರ್ಡ್ ಕೇಳ್ತಾರೆ. ಏನಪ್ಪ ಅಂದ್ರೆ Aadhaar card. So Aadhaar card checking ಮಾಡಿ ನಿಮಗೆ ಒಳಗೆ ಬಿಡ್ತಾರೆ ದರ್ಶನಕ್ಕೆ. ಸೊ ಯಾವ ಥರ ಚೆಕ್ ಮಾಡತ್ತಾರ ನೋಡ್ರಿ.
ಆಧಾರ್ ಕಾರ್ಡ್ಗೆ
ಒಳಗೆ ಚೆಕ್ಕಿಂಗ್ ಮಾಡೋ ಮುಂದೆ ಪ್ರತಿಯೊಬ್ಬರದ್ದು ಹೆಸರು ಕೇಳಿ ಒಳಗೆ ಬಿಡ್ತಾರೆ.
ಇದು ಇದು ಮಾಡು ವಿಡಿಯೋ.
ಸೊ ನೀವು ಬೇರೆಯೊಬ್ಬರ ಹೆಸರು ಒಳಗೆ ಬಂದಿಲ್ಲಪ್ಪ ಅಂದ್ರೆ ಅವ್ರು ಬಿಡೋದಿಲ್ಲ. ಪ್ರತಿಯೊಬ್ಬರು ಯಾರ್ಯಾರ ಹೆಸರು ಬರೆಸಿ ರಿಜಿಸ್ಟ್ರೇಷನ್ ಮಾಡ್ತಿರಲ್ಲ ಆನ್ಲೈನ್ ಒಳಗೆ, ಅವರಷ್ಟೇ ಜನ ಇಲ್ಲಿ ಬಿಡ್ತಾರೆ. ನಿಮಗೆ ರಿಜಿಸ್ಟ್ರೇಷನ್ ಇಲ್ಲಾರ್ದ್ರ ಹೆಸರು ಬಂದ್ರೆ ಏನಾದರೂ ಒಳಗೆ ಬಿಡಲ್ರಿ. ಸೊ ನೀವು ಎಷ್ಟು ಜನ ಅದಿರಿ, ಎಷ್ಟು ಅಷ್ಟು ಜನದ್ದು ರಿಜಿಸ್ಟ್ರೇಷನ್ ಮಾಡ್ಕೊಂಬರ್ರಿ, ಬುಕ್ ತೊಗೊಂಬರ್ರಿ. ಸೊ ಹೆಂಗೈತಪ್ಪ ಅಂದ್ರೆ ಇನ್ ಕೇಸ್ನಾಗ ಯಾರೋ ಒಬ್ರು ಫ್ರೆಂಡ್ ಬರೋದು ಮುಂದೆ ಸಡನ್ನಾಗಿ ಬಂದಿರ್ತಾರೆ, ಅವ್ರಿಗೆ ಟಿಕೆಟ್ ಸಿಕ್ಕಿರಲ್ಲ ಆ ದಿವ್ಸದ. ಸೊ ಅವಾಗ ಹಂಗೆ ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರು ಬಿಡೋದಿಲ್ಲ. ಸೊ ಮುಂಚೆತವಾಗಿ ಕೇಳ್ಕೊಂಡು ಎಲ್ಲ ಎಷ್ಟು ಜನ ಬರುತ್ತೆ ಅಂತೇಳಿ ಇಷ್ಟ್ರದ್ದು ಬುಕ್ ಮಾಡ್ಕೊಂಬರ್ರಿ, ಆನ್ಲೈನ್ ಬುಕ್ ಟಿಕೆಟ್ದು. ಇದು ನೋಡ್ರಿ ಆನ್ಲೈನ್ ದರ್ಶನದ ಪಾಳೆ. ಮತ್ತು ಇದು ತುಳಜಾ ಭವಾನಿ ಗುಡಿ ತುಳಜಾಪುರ ಐತಲ್ಲ, ಇದು ಗುಡಿ ಬಿಲ್ಟ್ ಆಗಿದ್ದು ಟ್ವೆಲ್ತ್ ಸೆಂಚುರಿ ಒಳಗೆ ಬಿಲ್ಟ್ ಆಗೈತಿ. ಸುಮಾರು ಎಂಟುನೂರು ವರ್ಷದ ಹಳಿದೈತಿ ಗುಡಿ ಇದು. ಯಾರು ಕಟ್ಟಿದಪ್ಪ ಅಂದ ಆ ಟೈಮ್ನಾಗ ಕದಂಬ ಡೈನೆಸ್ಟಿ ಅವ್ರು ಕಟ್ಟಿದ ಗುಡಿ ಇದು. ನಮ್ಮ ಫ್ರೆಂಡ್ಶಿಪ್ ಕೇಳೋಣ ಬರ್ರಿ, ಯಾರ್ಯಾರು ಎಷ್ಟೋ ಸಲ ತುಳಜಾ ಭವಾನಿ ಗುಡಿ ಬಂದಾರಂತ. ಇವನ ಹೆಸರು ರಾಕೇಶ್. ರಾಕೇಶ್,
ನಮಸ್ಕಾರ.
Pretty little baby.
ಎಷ್ಟು ಸಲ ಗುಡಿ ಬಂದೀವು?
ನಾ ಇದು ಫಸ್ಟ್ ಟೈಮ್ ಬಂದೀನಿ.
ಹಾ,
ಐವತ್ತು ರೂಪಾಯಿ ಕೊಟ್ಟು ಬಂದೀನಿ ಪಾಳೆ ಹಚ್ಚಾಕ.
ನೀನ್ ಇವನ ಹೆಸರು ವಿಕಾಸ್.
ನಂದು first first time first time ನಾವು ಕ್ಯಾಂಗ್ರಾ ಕ್ಯಾಂಗ್ರಾ ಕರ್ಕೊಂಡ್ ಹೇಳ ಪಯ ಫಾಸ್ಟ್ನಾಗ ಒಮ್ಮೆ ಐವತ್ತು ರೂಪಾಯಿ ಒಮ್ಮೆ ಗುಡಿ ಮುಂದೆ ಒಯ್ದು ದೇವಿ ಮುಂದೆ ಒಯ್ದು ನಮಸ್ಕಾರ ಮಾಡಿಸ್ತಾನ.
ಏ ತಡಿ, ಅವನ ಕಡೆ ಬರ್ತೀನಿ. ಇವ್ರ ನೋಡ್ರಿ ಅಟ್ಟು ಅವ್ನ್ ಪ್ರವೀಣ್ ಪ್ರವೀಣ್ ಅನ್ನತ್ತಾರ. ನೀವು ಭಾಳ ಕ್ಯೂರಿಯಾಸಿಟಿ ಆಗ್ಬೇಡ್ರಿ, ಅವ್ನು ಇಲ್ಲೇ ಅದಾನ. He is here only Praveen Kankanal.
ಪೂರಾ ಇವ ನಮ್ಮ- ನಮ್ಮ ಗ್ರೂಪಿನ ಅಧ್ಯಕ್ಷ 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 ಇವ.
Praveen.
Pretty little
ನೀ ಎಷ್ಟು ಸಲ ಬಂದಿ ಗುಡಿಗೆ?
ಈ ಈ ಅಧ್ಯಕ್ಷಗೆ ಒಂದು ಅಧ್ಯಕ್ಷ ಬೇಕಾಗ್ಯಾನ್ರಿ.
ಇವ ನನ್ನ ಫ್ರೆಂಡ್ ಭಾಳ ಸಲ ಬಂದಾನ, ಇವ ವಿಜಯ್ ಅಂತ. ನೀ ಎಷ್ಟು ಸಲ ಬಂದಿ ಗುಡಿಗೆ?
ಒಂದ್ ಐದಾರು ಸಲ ಬಂದಿನಿ, ಒಂದ್ ಎರಡು ಸಲ ಪಾದಯಾತ್ರೆ ಬಂದಿನಿ.
ಐದಾರು ಸಲ. ಆಲ್ಮೋಸ್ಟ್ ಎಲ್ಲರೂ ಏನು ಹೇಳತ್ತಾರ ಅವ ಏನೋ ಎರಡು ಮೂರು ಸಲ ಪಾದಯಾತ್ರೆ ಬಂದಾನತ್ರಿ. ಸೊ ಆಲ್ಮೋಸ್ಟ್ ಇವನು ಬಿಟ್ಟು ಫಸ್ಟ್ ಟೈಮ್ ಬಂದಾನ. ನಾವು ಎಲ್ಲರೂ ಇವರಿಬ್ರಿಗೆ ಬಿಟ್ಟು ನಾವೆಲ್ಲರೂ ಒಂದು ಭಾಳ ಸಲ ಬಂದಿರೋ ತುಳಜಾಪುರಗೆ. ನೋಡ್ರಿ, ಆನ್ಲೈನ್ ಬುಕ್ಕಿಂಗ್ ವೆಬ್ಸೈಟ್ ಯಾವ್ದಂತ ಇಲ್ಲಿ.
ಆ ಸರ್ವರ್ದು ಸ್ವಲ್ಪ ಇದೋಯ್ತಂತ ಹೇಳ.
ಸೊ ಇದೆ ನೋಡ್ರಿ, ನೀವು ಆನ್ಲೈನ್ ಹೋಗಿ ಎಲ್ಲ ಬುಕ್ ಮಾಡ್ಕೋಬೋದು. ಅದ್ರ ವೆಬ್ಸೈಟ್ ಹೆಸರು ಶ್ರೀ ತುಳಜಾ ಭವಾನಿ ಟೆಂಪಲ್ ಹೊಡೆದ್ರು ಬರ್ತೈತಿ. ಬರೀ ನೀ ಬರೀ ತುಳಜಾ ಭವಾನಿ ಟೆಂಪಲ್ ಹೊಡೆದ್ರೆ ಅಲ್ಲಿ ಮೇನ್ ಡೈರೆಕ್ಷನ್ಸ್ ಬಾಜು ಒಂದು ವೆಬ್ಸೈಟ್ ಅಂತ ಇರುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡಿ ನೀವೆಲ್ಲ ಇನ್ಫಾರ್ಮೇಷನ್ಸ್ ತಗೋಬೋದು. ಮೊದಲೇ ಹೇಳ್ದಂಗೆ ವೆಬ್ಸೈಟ್ ಅಂತ ಭಾಳ ಅಂದ್ರೆ ಭಾಳ ಕಾಡ್ತೈತೆ. ಯಾಕಪ್ಪ ಅಂದ್ರೆ minimum fifteen to ten times ನಮಗಂತೂ ಕಾಡೈತಿ, ಸರ್ವರ್ ಪ್ರಾಬ್ಲಮ್ ಆಗ್ತಿರ್ತೈತಿ. ಸೊ ನೀವು ಯಾವ ಹರಿಬರಿ ಇದ್ದಾಗ ಮಾಡಬೇಡ್ರಿ, ಆರಾಮ ಟೈಮ್ ತೊಗೊಂಡು ಬರ್ರಿ. ಯಾಕಂದ್ರೆ ಸರ್ವರ್ ಕೈ ಕೊಡ್ತಂದ್ರೆ ಒಂದೊಂದ್ಸಲ ನಿಮಗೆ ಟಿಕೆಟ್ ಸಿಗೋದು ಡೌಟ್ ಆಗ್ತದೆ ಪಾಳ್ಯದ. ನಿಮಗೆ ಏನಾರ ಗುಡಿಗಳು ಏನಾರ ಕಳಿತಪ್ಪ ಅಂದ್ರೆ, ಏನಾರ ನಿಮ್ಗೆ ಕಂಪ್ಲೇಂಟ್ಸ್ ಇದ್ದು ಅಂದ್ರೆ ಇಲ್ಲಿ ಅವ್ರು ವಾಟ್ಸಪ್ ನಂಬರ್ ಕೊಟ್ಟಾರ. ಆ ವಾಟ್ಸಪ್ ನಂಬರ್ ನೀವು ಅಪ್ಲಿಕೇಶನ್ ಹಾಕ್ಬೋದು. ಯಾವುದೇ ಭಕ್ತಾದಿಗಳನ್ನು ದೂರುಗಳು ಕೊಡದಿದ್ದರೆ ಈ ಕೆಳಗಿನ ವಾಟ್ಸಪ್ ನಂಬರ್ಗೆ ನೋಂದಣಿ ಮಾಡ್ಬೇಕಂತ ಹೇಳ್ಯಾರ. ಸೊ ನಿಮ್ದು ಏನಾದರೂ ಕಂಪ್ಲೇಂಟ್ಸ್ ಅಥವಾ ಏನಾದರೂ ವಸ್ತು ಕಳ್ದಿದ್ರೆ ನಿಮ್ಗೆ ಬೇಕಾಗಿತ್ತಂದ್ರೆ ಗುಡಿ ಮ್ಯಾನೇಜ್ಮೆಂಟ್ದವರಿಗೆ ನೀವು ಫೋನ್ ಮಾಡ್ರಿ, ಅವ್ರು ನಿಮ್ಗೆ ಸಾಧ್ಯವಾದಷ್ಟು ಹುಡುಕ್ನು ಕೊಡ್ತಾರೆ.
Twenty minutes later.
ಹುಡುಗರು ಏನು ಮಾಡತ್ತಾರ ನೋಡ್ರಿ, ಏನ ಪಾಳೆ ದರ್ಶನಕ್ಕೆ ಏನ ಟೈಮ್ ಭಾಳ ಅದ ಅಂತೇಳಿ ಹುಡುಗರು ಏನು ಮಾಡತ್ತಾರ ನೋಡ್ರಿ, ಪದ್ಧತಿ ಸರಿಲಿ ಲೂಡೋ ಹೊಡ್ಕೊತ ಕೂತಾರ. ಹಳ್ಳಿ ಕಡೆ ಅದು ಚಕಾವಚಿ ಆತಾರ.
One hour later.
Correct time ಏಳಾಗ್ಯದ್ರಿ. ನಮ್ಮ ಒಳಗೆ ದರ್ಶನಕ್ಕೆ ಹೋಗಕ್ಕೆ ಭಕ್ತಾದಿಗಳಿಗೆ ಬಿಡಾಕತ್ತಾರ. ಕರೆಕ್ಟ್ ಏಳು ಅಂದ್ರೆ ಏಳು ಗಂಟೆ ಬಿಡತ್ತಾರ. ಎಷ್ಟು ಎಷ್ಟು ಪಾಳೆ ಐತೆ ನೋಡ್ರಿ ಆನ್ಲೈನ್ ಬುಕ್ಕಿಂಗ್ ತೊಗೊಂಡವ್ರು. ಸೊ ಇನ್ನು ನಾವು ಗರ್ಭಗುಡಿ ಒಳಗೆ ಹೋಗ್ತೀವಿ. ಅಲ್ಲಿ ನಮಗಂತೂ ಫೋನ್ ಅಲೋ ಇರಲ್ಲ, ಯಾವುದೇ ಥರ ಯಾವುದೇ ಥರ ಕ್ಯಾಮ್ರಾ ವಿಡಿಯೋಗ್ರಫಿ ಅಲೋ ಇರಲ್ಲ. ನನ್ನ ಕಡೆ ಎಷ್ಟು ಸಾಧ್ಯವಾಗ್ತದೆ ಅಷ್ಟು ಕ್ಯಾಪ್ಚರ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಮಾಡಿದೆಲ್ಲ ನಿಮಗೆ ವಿಡಿಯೋನ ಹಾಕ್ತೀನಿ ಅಂತ. ಸೊ ಇನ್ನು ನಾವು ತಾಯಿ ದರ್ಶನ ಆದ ಬಳಿಕ ನಿಮಗೆ ಹೊರಗೆ ಸಿಗ್ತೀನಂತ. ಸೊ ಅದೇ ನೋಡ್ರಿ ಗೇಟ್ ಬಿಡತ್ತಾರಲ್ಲ ಒಳಗೆ, ಅಲ್ಲೊಳಗೆ ಹೊಂಟಾರಲ್ಲ, ಅಲ್ಲಿಂದ ನಾವು ದರ್ಶನಕ್ಕೆ ಹೋಗ್ತೀವಂತ. ಬರ್ರಿ, ಎಲ್ಲ ದರ್ಶನ ಆದ ಬಳಿಕ ನಿಮಗೆ ಮತ್ತೆ ಸಿಗ್ತೀನಿ. ಹಿಂದ್ಗಡೆ ಏನು ಮಾಡತ್ತಾರ ಪಾಳೆ, ಅಲ್ಲಿಂದ ನಾವು ಎಲ್ಲ ನಿಂತ್ಕೊಂಡು ಪಾಳೆ ಹಚ್ಚಿ ಬಂದ್ವಿ. ಸೊ ಈ ಥರ ಇಲ್ಲಿ ತೆಳಗೆ ಹೋಗಿ ಸೊ ಇಲ್ಲಿಂದ ಪಾಳೆ ಹಚ್ಕೊಂಡು ಹೋಗ್ಬೇಕ್ರಿ. ಇನ್ನು ಐದಿಲ್ಲ ಹತ್ತು ನಿಮಿಷ ಒಳಗೆ ನಮ್ಗೆ ದೇವ್ರ ದರ್ಶನ ಆಗ್ತದಂತ. ಸೊ ಮೊದಲೇ ಹೇಳ್ದಂಗೆ ನಂಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಕ್ಯಾಪ್ಚರ್ ಮಾಡಕ್ಕೆ ಟ್ರೈ ಮಾಡ್ತೀನಿ ಅಂತ. ಬಟ್ ಬರ್ರಿ, ಮತ್ತೆ ನಿಮಗೆ ತಾಯಿ ದರ್ಶನ ಆದ ಬಳಿಕ ಸಿಗ್ತೀನಂತ.
ನಮ್ದು ಈಗ ಸದ್ಯಕ್ಕೆ ದೇವ್ರದ ತಾಯಿ ದರ್ಶನ ಆಯ್ತು. ಸೊ ನಿಮ್ಗೆ ತೋರ್ಸಕ್ಕೆ ಆಗಿಲ್ಲ ಅನ್ಸುತ್ತೆ, ಅಲ್ಲಿ ಏನು ಶೂಟ್ ಮಾಡೋಕ್ಕಿಲ್ಲ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಆ್ಯಂಡ್ ಸೆಕ್ಯೂರಿಟಿ ಭಾಳ ಅಂದ್ರೆ ಭಾಳ ಹರಿ ಮಾಡತ್ತಿದ್ರು, ಯಾಕಂದ್ರೆ ಹಿಂಗೆ ನೋಡೋ ಪುರ್ಸೊತ್ತಿಲ್ಲ ನಮ್ಗೆ ಅಲ್ಲಿಂದ ಸರ್ಸಾತಿದ್ರು. ದರ್ಶನ ಅಂತೂ ಭಾಳ ಅಂದ್ರೆ ಭಾಳ ಮನಸ್ಸಿಗೆ ಆನಂದ ಐತ್ರಿ. ಟೈಮ್ ಏಳುವರೆ ಆಗ ನೆಕ್ಸ್ಟ್ ಆನ್ಲೈನ್ ಟಿಕೆಟ್ ತೊಗೊಂಡ್ರು ಅಭಿಷೇಕ್ ಪೂಜೆಗೆ ದರ್ಶನಕ್ಕೆ ಎಷ್ಟು ಗದ್ಲದಂತ. ನಮ್ದು ಚಲೋ ಹೊತ್ತಾಗಿ ದರ್ಶನ ಆಗ್ಯದಂತ. ಸೊ ನಿಮಗೆ ಮುಂಚೆ ಹೇಳ್ದಂಗೆ ಛತ್ರಪತಿ ಶಿವಾಜಿ ಮಹಾರಾಜರು ಮತ್ತು ಅಂಬಾಭವಾನಿ ತಾಯಿ ಇವರಿಬ್ಬರ ಮಧ್ಯೆ ಏನು ಸಂಬಂಧ ಇತ್ತಪ್ಪ ಅಂತ ಹೇಳ್ತೀನಿ. ಛತ್ರಪತಿ ಶಿವಾಜಿ ಮಹಾರಾಜರು ಇಲ್ಲಿ ತಾಯಿ ದರ್ಶನ ತಗೊಳ್ಳೋ ಸಂಬಂಧ ಬರ್ತಿದ್ರಂತರ. ಅವಾಗ ತಾಯಿ ಏನ್ ಮಾಡ್ತಾರಪ್ಪ, ಶಿವಾಜಿ ಮಹಾರಾಜರು ಒಂದು ಉಡುಗೊರೆ ಕೊಡ್ತಾರೆ. ಏನು, ತಾಯಿ ಆಶೀರ್ವಾದದೊಂದಿಗೆ ಶಿವಾಜಿ ಮಹಾರಾಜರು ಒಂದು ಖಡ್ಗ ಕೊಡ್ತಾರೆ. ಆ ಖಡ್ಗದ ಹೆಸರು ಏನಪ್ಪ ಅಂದ್ರೆ ಭವಾನಿ ತಲ್ವಾರ್. ಸೊ ಎದಕ್ ಕೊಟ್ಲಪ್ಪ ಅಂದ್ರ ಅವರ ಜನರನ್ನ ಕಾಪಾಡಕ ಮತ್ತು ಮರಾಠರ ಸಾಮ್ರಾಜ್ಯವನ್ನು ಬೆಳ್ಸಕ ತಾಯಿ ಆಶೀರ್ವಾದ ಪಡೆದು ಶಿವಾಜಿ ಮಹಾರಾಜರ ಆ ಖಡ್ಗವನ್ನು ಸ್ವೀಕರಿಸ್ತಾರ. ಮತ್ತು ಮರಾಠ ಫ್ಯಾಮ್ಲಿ ಮತ್ತು ಛತ್ರಪತಿ ಶಿವಾಜಿ ಫ್ಯಾಮ್ಲಿದವರಿಗೆ ಈ ದೇವರು ಕುಲದೇವತೆಯಾಗೂ ಇರ್ತಾಳೆ. ಸೊ ನಾ ಮುಂಚೆ ಹೇಳ್ದಂಗೆ ಈ ದೇವರ ಎಲ್ಲ ಎಂಟುನೂರು ವರ್ಷದ ಹಳಿದೈತಿ ಮತ್ತು ಟ್ವೆಲ್ತ್ ಸೆಂಚುರಿ ಬಿಲ್ಟ್ ಮಾಡ್ಯಾರ. ಯಾವ ಡೈನೆಸ್ಟಿ ಬಿಲ್ಟ್ ಮಾಡ್ಯಾರಪ್ಪ ಅಂದ್ರೆ ಕದಂಬ ಡೈನೆಸ್ಟಿದವ್ರು ಬಿಲ್ಟ್ ಮಾಡ್ಯಾರ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಲಾರಿ ವಿಡಿಯೋ ನೋಡತ್ತಾರೆ, ಸಬ್ಸ್ಕ್ರೈಬ್ ಆಗಿರಿ, ನಿನ್ನ ಫ್ರೆಂಡ್ಸ್ ಫ್ಯಾಮಿಲಿಗೆ ಕಳಿಸ್ರಿ. ಹಿಂದಿನ ಸೈಡ್ ಏನೋ ನೋಡಕತ್ತಿರಲ್ಲ ಶಿಖರ, ಅದೇ ಐತ್ರಿ ಶ್ರೀ ತುಳಜಾ ಅಂಬಾ ಭವಾನಿದ ಮೇನ್ ಗುಡಿ ಮತ್ತು ಶಿಖರ. ಸೊ ಇಲ್ಲಿ ಹೆಚ್ಚಾನೆಚ್ಚಾಗಿ ನವರಾತ್ರಿ ಟೈಮ್ನಾಗಂತ ಭಾಳ ಅಂದ್ರೆ ಭಾಳ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಹಬ್ಬಗಳಾಯ್ತು, ಪೂಜೆ ಆಯ್ತು, ಮತ್ತು ಅವಾಗೆ ಭಕ್ತರು ಭಾಳ ಅಂದ್ರೆ ಭಾಳ ವಿಶೇಷವಾಗಿ ಪೂಜೆಸನ್ನು ಮಾಡಿಸ್ತಾರೆ. ಮತ್ತು ಅವಾಗ ಭಾಳ ಅಂದ್ರೆ ಭಾಳ ರಶ್ ಇರ್ತೈತಿ. ಮತ್ತು ಎಲ್ಲ ಎವ್ರಿ ಟೈಮ್ ರಶ್ ಇರ್ತೈತಿ. ಆದ್ರೆ ಅವಾಗ ಭಾಳ ಅಂದ್ರೆ ಭಾಳ ರಶ್ ಇರ್ಬೇಕಪ್ಪ ಅಂದ್ರೆ ನವರಾತ್ರಿ ಟೈಮ್ನಾಗ ಬಂದು ನೋಡ್ಬೋದು ಯಾವ ಥರ ಜೋರು ಆಚರಣೆ ಇರ್ತದಂತ ಗುಡಿ ಇದು. ಸಬ್ಸ್ಕ್ರೈಬರ್ಸ್ಕ, ನನ್ನ ಫ್ಯಾಮ್ಲಿಗೆ, ನಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಯಾರಿಗೂ ಕೆಟ್ಟ ಬುದ್ಧಿಯನ್ನು ಕೊಡಬೇಡ. ಅವ್ರಿಗೆ ಕೆಟ್ಟ ಬುದ್ಧಿ ಇತ್ತಂದ್ರೆ ಒಳ್ಳೆ ಬುದ್ಧಿ ಕೊಡಂಗೆ ಮಾಡು, ಚಲೋ ಬುದ್ಧಿ ಕಳಿಸು, ಎಲ್ಲರಿಗೂ ಒಳ್ಳೆ ಮಾಡಮ್ಮ ತಾಯಿ. ದೇವ್ರ ದರ್ಶನ ಆದ ಬಳಿಕ ಹೊರಗೆ ಹೋಗೋ ಮುಂದೆ ಈ ಥರ ನಿಮಗೆಲ್ಲ ಅಂಗಡಿ ಇರ್ತಾವೆ. ಸೊ ನಿಮಗೆ ಏನೇನು ಭಕ್ತಿಯಿಂದ ತೊಗೋಬೇಕಾಗಿರ್ತವೆ ಎಲ್ಲ ತೊಗೋಬೋದು. ಈ ಥರ ಎಲ್ಲ ಅಂಗಡಿ ಅದಾವ ಇಲ್ಲಿ.
ಜಗದಂಬ ಉದಯ ಉದಯ್. ಸೊ ನೀವು ನೋಡಿದ್ರಲ್ಲ ಶ್ರೀ ತುಳಜಾಂಬ ಭವಾನಿ ದೇವಸ್ಥಾನದ ಬಗ್ಗೆ. ಸೊ ಇದು ವಿಡಿಯೋ ಇಷ್ಟ ಆಗಿತ್ತು ರೀ. ವಿಡಿಯೋ ಇಷ್ಟ ಆಗ್ಯದ ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಅದು ಕಳಿಸ್ರಿ. ಈ ವ್ಲಾಗ್ ಇಲ್ಲೇ ಏನು ಮಾಡು. ಮತ್ತು ಈಗ ನಾನು ನನ್ನ ಫ್ರೆಂಡ್ಸ್ ಸೇರಿ ಸ್ವಲ್ಪ ಊಟದ ಮಾಡಿ ಕಾರ್ ತೊಗೊಂಡು ನಮ್ಮ ವಾಪಸ್ ನಮ್ಮ ಬಿಜಾಪುರ ಊರಿಗೆ ಹೋಗ್ತೀವತ್ತ. ಸೊ ವ್ಲಾಗ್ ಇಲ್ಲೇ ಏನು ಮಾಡು. ಮತ್ತು ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಮತ್ತು ಮುಂದಿನ ನೋಡೋ ಸಿಗೋಣ. ಮತ್ತು ಅಲ್ಲಿವರೆಗೂ ಎಲ್ಲೂ ಆರಾಮಾಗಿರ್ರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.